ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೇಷರಾಶಿಯವರಿಗೆ ಯಾಕೆ ಯಾವಾಗಲೂ ಕಷ್ಟ ಇರುತ್ತದೆ? ಈ ಪ್ರಪಂಚದಲ್ಲಿ ಇರ್ತಕ್ಕಂತಹ ಕಷ್ಟ ಎಲ್ಲ ಬರೀ ಮೇಷರಾಶಿಯಲ್ಲೇ ಇದೆಯಾ ಎಂದು ಭಾಸವಾಗುತ್ತದೆ. ಮೇಷರಾಶಿಯಲ್ಲಿ ಹುಟ್ಟಿರೋದೇ ನನ್ನ ತಪ್ಪು ಎಂದು ನೀವೇನಾದರೂ ಕುಗ್ಗಿ ಹೋಗಿದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಮೇಷರಾಶಿಯವರು ಅಭಿವೃದ್ಧಿ ಆಗಬೇಕಾದ್ರೆ ಏನು ಮಾಡಬೇಕು, ಯಾವ ತಂತ್ರ ಪರಿಹಾರದಿಂದ ಮೇಷರಾಶಿಯವರ ಏಳಿಗೆಯಾಗುತ್ತದೆ, ಈ ಮೇಷರಾಶಿಯವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತೀವಿ. ನಮ್ಮ ಚಾನಲ್ಗೆ ಈಗಾಗಲೇ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ನಮಗೊಂದು ಬೆಂಬಲವನ್ನು ಕೊಡಿ ಎಂದು ಹೇಳ್ತಾ ಈ ಮೂಲಕ ನಾನು ಕೇಳಿಕೊಳ್ತೇನೆ. ಹೌದು ಸ್ನೇಹಿತರೆ, ಮೇಷರಾಶಿಯವರನ್ನ ನೋಡುವಾಗ ನಮಗೆ ಅನ್ನಿಸ್ಬೋದು, ಇವರು ಎಷ್ಟು ಕೋಪಿಷ್ಟರು, ಇವರು ಎಷ್ಟು ರೂಢಾಗಿ ಮಾತನಾಡ್ತಾರೆ, ಇವರ ನಡವಳಿಕೆ ಏನು ಎಷ್ಟು ರೂಢಾಗಿದೆ ಎನ್ನುವಂತಹ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಅನಿಸುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ನೀವು ಒಂದು ವಿಷಯವನ್ನ ಅರ್ಥ ಮಾಡಿಕೊಳ್ಳಿ, ಮೇಷರಾಶಿಯವರು ಮನಸ್ಸಿನಿಂದ ಮೃದು ಸ್ವಭಾವದವರು. ಅವರ ಈ ಒಂದು ರೂಢಾಗಿ ಆಟಿಟ್ಯೂಡ್ ಅಂತ ನಮಗೆ ಅನಿಸುವುದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹ. ಈ ಮಂಗಳ ಗ್ರಹವನ್ನ ಸೇನಾಧಿಪತಿ ಅಂತ ಕೂಡ ನಾವು ಕರಿತೀವಿ. ಈ ಸೇನಾಧಿಪತಿ ಕೆಲಸ ಏನಪ್ಪಾ ಅಂದ್ರೆ, ಆರ್ಮಿಯಲ್ಲಿರುವಂತಹ ಸೈನಿಕನ ಹತ್ರ ಒಂದು ಇಷ್ಟೇ ನಿಯಮದಿಂದ ಕೆಲಸ ಕಾರ್ಯವನ್ನ ಮಾಡತಕ್ಕಂಥದ್ದು. ಹಾಸ್ಯವನ್ನ ಮೇಷರಾಶಿಯವರು ಇಷ್ಟಪಡುವುದಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಕೂಡ ಮೇಷರಾಶಿಯವರಿಗೂ ಹಾಸ್ಯ ಅಂದ್ರೆ ಬಹಳ ಇಷ್ಟಪಡ್ತಾರೆ. ಆದರೆ ತಮ್ಮನ್ನ ತೇಜೋವಧೆ ಮಾಡಿ ಇನ್ನೊಬ್ಬ ನಗುತ್ತಾನೆ ಅಂದ್ರೆ ಅದನ್ನ ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳುವಂತಹ ಪ್ರವೃತ್ತಿ ಖಂಡಿತವಾಗ್ಲೂ ಮೇಷರಾಶಿಯವರಿಗಿಲ್ಲ. ಸ್ವಶಕ್ತಿಯಿಂದ ಮೇಷರಾಶಿಯವರು ಹೇಗೆ ಎದ್ದು ಬರ್ತಾರೆ, ನೀತಿ ನಿಯಮಗಳನ್ನು ಹೇಗೆ ಪಾಲಿಸ್ತಾರೆ, ಕಷ್ಟಪಟ್ಟು ಕೆಲಸವನ್ನ ಯಾವ ರೀತಿ ಮಾಡ್ತಾರೆ, ಪಟ್ಟು ಹಿಡಿದ ಕೆಲಸ ಯಾವ ರೀತಿ ಮಾಡಿ ಮುಗಿಸ್ತಾರೆ, ಇಮಿಡಿಯೇಟ್ ಆಗಿ ಒಂದು ಡಿಸಿಷನ್ ಅನ್ನ ಯಾವ ರೀತಿ ತಗೋತಾರೆ, ಅತ್ಯಂತ ಬುದ್ಧಿಶಕ್ತಿ, ಇವರ ಬುದ್ಧಿಶಕ್ತಿಯನ್ನ ಯಾವ ರೀತಿ ಹೊರಗಡೆ ತೋರಿಸ್ತಾರೆ, ಊಹೆಗಳನ್ನು ಯಾವ ರೀತಿ ಮಾಡ್ತಾರೆ, ಇದರ ಕುರಿತಾಗಿ ಬಹಳಷ್ಟು ನಾವು ಕೇಳಿರ್ತೇವೆ. ಇಷ್ಟೆಲ್ಲ ಪಾಸಿಟಿವ್ಸ್ ಇದ್ದರೂ ಸಹ ಮೇಷರಾಶಿಯವರು ಕೆಲವೊಂದು ವಿಚಾರದಲ್ಲಿ ಸಿಲುಕಿಕೊಂಡಿರ್ತಾರೆ. ಇರುವಂತಹ ಎಲ್ಲ ಕಷ್ಟಗಳು ಕೇವಲ ಮೇಷರಾಶಿಯವರ ಜೀವನದಲ್ಲೇ ಇದೆ ಅನ್ನೋ ಮಟ್ಟಕ್ಕೆ ನೀವು ಮನಸ್ಸಿನಲ್ಲಿ ದುಗುಡವನ್ನ ಇಟ್ಕೊಂಡಿರ್ತೀರಿ. ನಾವೇ ದರಿದ್ರವಂತರು, ನಮ್ಮಷ್ಟು ದರಿದ್ರ ಯಾರಿಗೂ ಇಲ್ಲ ಅನ್ನೋ ಮಟ್ಟಕ್ಕೆ ನೀವು ಯೋಚನೆಯನ್ನ ಮಾಡ್ತಾ ಇರ್ತೀರಿ. ನೋಡಿ, ಮೇಷರಾಶಿಯವರು ಖಂಡಿತವಾಗ್ಲೂ ಈ ಒಂದು ಸಣ್ಣ ತಂತ್ರ ಪರಿಹಾರವನ್ನ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ಸಹ ಅಭಿವೃದ್ಧಿಯನ್ನ ಕಾಣ್ತೀರಿ. ನಿಮಗೆ ಪದೇ ಪದೇ ಗಂಡ ಹೆಂಡತಿ ನಡುವೆ ದಿನನಿತ್ಯ ಜಗಳ ಆಗ್ತಾ ಇದೆಯೇ, ಕಲಹ ಆಗ್ತಾ ಇದೆಯೇ, ಈ ಒಂದು ತಂತ್ರ ಪರಿಹಾರ ಮಾಡಿ ನೋಡಿ.
ನೀವು ಯಾವುದೇ ಉದ್ಯೋಗದಲ್ಲಿರಿ, ಯಾವುದೇ ವ್ಯಾಪಾರ ವ್ಯವಹಾರ ಮಾಡ್ತಾ ಇರಿ, ಯಾವುದೇ ವ್ಯವಹಾರ ಮಾಡ್ತಾ ಇರಿ, ಮೇಷರಾಶಿಯವರು ಖಂಡಿತವಾಗಿಯೂ ಈ ತಂತ್ರ ಪರಿಹಾರವನ್ನು ಮಾಡಿ ನೋಡಿ. ನಿಮ್ಮ ಬಿಸ್ನೆಸ್ ಅಂತಕ್ಕಂಥದ್ದು ಹತ್ತು ಪಟ್ಟು ಉತ್ತಮ ಎನಿಸುತ್ತದೆ. ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗುವಂತಹ ಒಂದು ಚಾನ್ಸಸ್ ನಿಮಗೆ ಸಿಗುತ್ತದೆ. ಎಷ್ಟು ದಿನ ಒದ್ದಾಟದ ಜೀವನ ನಡೆಸುತ್ತೀರಾ? ಈ ಸಾಲಬಾಧೆಯಿಂದ ಎಷ್ಟು ಅಂತ ನರಳ್ತೀರಾ? ಖಂಡಿತವಾಗಿಯೂ ಈ ಸಾಲಬಾಧೆ ಅನ್ನುವಂಥದ್ದು ನಿಮಗೆ ಬಹಳ ಕೆಡುಕಾಗಿ ಕಾಡ್ತಾ ಇರುತ್ತೆ. ಚೆನ್ನಾಗಿ ದುಡಿದು ಇರುವಂತಹ ಸಾಲವನ್ನು ತೀರಿಸುವ ಶಕ್ತಿ ನಿಮ್ಮಲ್ಲಿ ಒದಗಿ ಬರುತ್ತದೆ. ಎಷ್ಟೇ ಲಕ್ಷ ಆಗಲಿ ಕೋಟಿ ಆಗಲಿ ಸಾಲವಿದ್ದರೂ ಸಹ ದುಡಿದು ತೀರಿಸುವಂತಹ ಚೈತನ್ಯ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ನೋಡಿ, ನಿಮ್ಮ ಸಮಸ್ಯೆ ಸುಲಭವಾಗಿ ಪರಿಹಾರ ಆಗುವುದಕ್ಕೆ ಈ ತಂತ್ರ ಪರಿಹಾರವನ್ನು ಮೇಷರಾಶಿಯವರು ಮಾಡಿಕೊಳ್ಳಬೇಕು. ನೀವು ನಿಮ್ಮ ಮನೆಯಲ್ಲಿಯೇ ಈ ತಂತ್ರ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಮೇಷರಾಶಿ ಇರುವಂತಹ ದಂಪತಿಗಳಲ್ಲಿ ಅಂದರೆ ಗಂಡ ಹೆಂಡತಿ ಜೀವನದಲ್ಲಿ ಬಿರುಕು ಮೂಡಿ ಬೇರೆ ಬೇರೆ ಆಗಿದ್ದವರು ಸಹ ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಆರೋಗ್ಯ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳಿಗೂ ಸಹ ಈ ಪರಿಹಾರವನ್ನು ಮಾಡಬಹುದು. ನೀವು ಇಂತಹದ್ದೇ ಸಮಸ್ಯೆ ಅಂತ ಏನೂ ಇಲ್ಲ. ಪ್ರತಿಯೊಬ್ಬರೂ ಮೇಷರಾಶಿಯವರು ನೀವು ಯಾವುದೇ ಸಮಸ್ಯೆಗಳಲ್ಲಿ ಬಳಲುತ್ತಿದ್ರೆ ಈ ಪರಿಹಾರವನ್ನು ಮಾಡಿ ನೋಡಿ, ಅಭಿವೃದ್ಧಿ ಅನ್ನುವುದು ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತದೆ. ಕೆಲವೊಬ್ಬರ ಜಾತಕದಲ್ಲಿ ರಾಜಯೋಗ ಇದ್ದರೂ ಸಹ ಅವರು ಸಾಮಾನ್ಯ ವ್ಯಕ್ತಿಗಳಂತೆ ಜೀವನವನ್ನು ನಡೆಸುತ್ತಿರುತ್ತಾರೆ. ಅದೇ ಇನ್ನು ಕೆಲವರ ಜೀವನದಲ್ಲಿ ಯಾವುದೇ ಯೋಗವಿಲ್ಲದಿದ್ದರೂ ಸಹ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಕಾಣುತ್ತಿರುತ್ತಾರೆ. ಅದಕ್ಕೆ ಕಾರಣ ಏನು ಎಂದು ನೋಡೋದಾದರೆ, ಯಾವ ದಿಕ್ಕಿನಲ್ಲಿ ಹೋದರೆ ಅವರು ಅಭಿವೃದ್ಧಿ ಆಗ್ತಾರೆ ಎನ್ನುವುದನ್ನ ಬಗ್ಗೆ ಪೂರ್ಣ ಮಾಹಿತಿ ಅವರಲ್ಲಿರುತ್ತದೆ. ಎಲ್ಲಿಯಾದರೂ ಹೋಗಿ ಅವರ ಜಾತಕಗಳನ್ನು ತೋರಿಸಿ ನಾನು ಯಾವ ದಿಕ್ಕಲ್ಲಿ ಹೋದರೆ ಸಕ್ಸಸ್ ಆಗ್ತೀನಿ ಎಂದು ಕೇಳಿ ಪರಿಹಾರವನ್ನು ಕಂಡುಕೊಂಡಿರ್ತಾರೆ. ಇದರಿಂದಾಗಿ ಅವರು ಜೀವನದಲ್ಲಿ ಖುಷಿಯಾಗಿರುತ್ತಾರೆ. ಇನ್ನು ಹೇಳಬೇಕಂದ್ರೆ ಈ ದೃಷ್ಟಿ ದೋಷಗಳಿಂದ ನೀವೇನಾದರೂ ನರಳುತ್ತಾ ಇದ್ರೆ ಅಥವಾ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ಇವತ್ತು ಚೆನ್ನಾಗಿರ್ತೇವೆ, ಅಭಿವೃದ್ಧಿ ಆಗ್ತಾ ಇರ್ತೇವೆ ಅಂದರೆ ಹೊರಗಿನವರು ಯಾರೂ ನಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟುಕೊಳ್ಳುವುದಿಲ್ಲ. ನಾವು ಚೆನ್ನಾಗಿ ಬೆಳೀತಾ ಇದ್ದೇವೆ, ಜೀವನದಲ್ಲಿ ಅವರಿಗಿಂತ ಮುಂದೆ ಹೋಗ್ತಿದ್ದೇವೆ ಎಂದು ಗೊತ್ತಾದರೆ ಸಾಕು, ನಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳೇ ಅಂದರೆ ನಮ್ಮವರೇ, ನಮ್ಮ ಸಂಬಂಧಿಕರೇ ನಮ್ಮ ಮೇಲೆ ಕೆಟ್ಟ ದೃಷ್ಟಿಗಳನ್ನು ಇಟ್ಟಿರ್ತಾರೆ. ನೋಡಿ, ನಮ್ಮ ಜೊತೆನೇ ಇದ್ದು ನಮಗೆ ತಿಳಿಯದ ಹಾಗೆ ಯಾವ ರೀತಿ ಬೆಳೆದು ಬಿಟ್ಟ ಎಂದು ಹೇಳ್ತಾರೆ. ನಮ್ಮ ಸುತ್ತಮುತ್ತ ಇರುವ ಸಂಬಂಧಿಕರೇ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಹಾಕಿರ್ತಾರೆ. ಹಾಗಾಗಿ ನಮ್ಮ ಅಭಿವೃದ್ಧಿಯಲ್ಲಿ ಕುಂಠಿತ ಆಗ್ತಾ ಇರುತ್ತೆ. ಈ ಎಲ್ಲದಕ್ಕೂ ಸಹ ಪರಿಹಾರ ಇದೆ. ಈ ಒಂದು ತಂತ್ರ ಪ್ರಯೋಗವನ್ನ ಮಾಡಿ ನೋಡಿ. ಈ ಪ್ರಯೋಗದ ಶಕ್ತಿ ಏನೆಂದು ನಿಮಗೆ ತಿಳಿಯುತ್ತದೆ. ಮಂಗಳವಾರದ ದಿನ ಶುಭಕರವಾದ ದಿನವಾಗಿರುತ್ತದೆ. ಈ ದಿನದಂದು ನಿಮ್ಮ ಮನೆಯಲ್ಲಿ ಈ ತಂತ್ರ ಪ್ರಯೋಗ ತಪ್ಪದೇ ಸುಲಭವಾಗಿ ಮಾಡಿ. ಮಂಗಳವಾರ ಈ ದಿನ ಮಂಗಳಕರವಾದ ದಿನವಾದ್ದರಿಂದ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಕರವಸ್ತ್ರ ಇರುವಂತಹ ಸೈಜಲ್ಲಿ ಇರತಕ್ಕಂಥದ್ದ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಈ ವಸ್ತುಗಳನ್ನು ಹಾಕಬೇಕು.
ಒಂದು ಬಿಲ್ವ ವೃಕ್ಷದ ಬೇರು. ಬಿಲ್ವ ಪತ್ರೆಯು ಶಿವ ದೇವರಿಗೆ ಬಹಳ ಇಷ್ಟ. ಈ ಬಿಲ್ವ ಪತ್ರೆಯನ್ನ ಶಿವನಿಗೆ ಅರ್ಪಣೆ ಮಾಡಿ ಪೂಜೆಯನ್ನ ಸಲ್ಲಿಸ್ತೇವೆ. ಹಾಗಾಗಿ ಈ ಬಿಲ್ವ ವೃಕ್ಷದ ಬೇರು ಸಿಕ್ಕಿದ್ರೆ ಬೇರನ್ನ ಹಾಕಬೇಕು, ಇಲ್ಲದಿದ್ರೆ ಬಿಲ್ವ ಪತ್ರೆ ಅಂದ್ರೆ ಎಲೆಯನ್ನಾದರೂ ಹಾಕಿ. ಇದರ ಜೊತೆಗೆ ಕೆಂಪು ಚಂದನವನ್ನ ಹಾಕಬೇಕು. ಹಾಗೆಯೇ ಕೆಂಪು ಪುಷ್ಪ ಅಂದ್ರೆ ಕೆಂಪು ಬಣ್ಣದ ಯಾವುದೇ ಹೂವನ್ನ ಹಾಕಬಹುದು. ಯಾವುದೇ ಕೆಂಪು ಬಣ್ಣದ ಹೂವನ್ನ ಹಾಕಿ. ಹಾಗೆಯೇ ಇಂಗು, ಜಟಾಮಸಿ, ಮೂಸಲಿ, ಬಕುಲಬಲ, ಹಿಂಗುಲ, ಮೌಲಶ್ರೀ, ಕಿಟರ, ಗೋ ಇತಿ, ಮಲಕಾಗುನಿ ಇದರಲ್ಲಿ ಯಾವ ವಸ್ತುಗಳು ನಿಮಗೆ ಸಿಗುತ್ತದೆಯೋ ಆ ವಸ್ತುಗಳನ್ನು ಮಾತ್ರ ಹಾಕಿ. ಹಾಗೆ ಮುಖ್ಯವಾಗಿ ಹಾಕಬೇಕಾಗಿರುವಂಥದ್ದು ಒಂದು ಕೆ ಜಿಯಷ್ಟು ತೊಗರಿ ಬೇಳೆಯನ್ನು ಹಾಕಿ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಾಂ ಶಕ್ತಿಹಸ್ತಂ ಮಂಗಳಂ ಪ್ರಣಮಾಮ್ಯಹಂ. ಈ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಜಪವನ್ನು ಮಾಡಿಕೊಳ್ಳಿ. ತದನಂತರ ಆ ಗಂಟನ್ನು ಕಟ್ಟಿಬಿಟ್ಟು ನಿಮ್ಮ ಎರಡು ಕೈಗಳನ್ನು ಆ ಗಂಟಿನ ಮೇಲೆ ಇಟ್ಟು ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪವನ್ನು ಮಾಡಿ. ನೀವು ಮಾಡುವಂತಹ ಕೆಲಸ ಕಾರ್ಯದ ಜಾಗದಲ್ಲಾಗಿರಬಹುದು, ವಿದ್ಯೆಯಲ್ಲಿ ಹಿಂದುಳಿದಿದ್ರೆ ಓದುವಂತಹ ಜಾಗದಲ್ಲಿ, ವ್ಯಾಪಾರ ಕುಂಠಿತ ಆಗ್ತಾ ಇದ್ರೆ ನೀವು ವ್ಯಾಪಾರ ಮಾಡುವಂತಹ ಜಾಗದಲ್ಲಿ, ಗಂಡ ಹೆಂಡತಿ ಜಗಳ ಅಥವಾ ನೀವು ಮನೆಯಲ್ಲಿ ಯಾವುದೇ ಕಾಟಗಳು ಇತ್ತು ಅಂದರೆ ನಿಮ್ಮ ದೇವರ ಮನೆಯಲ್ಲೇ ಇದನ್ನು ಇಟ್ಕೊಂಡು ಐದು ದಿನಗಳ ಕಾಲ ಪ್ರಾರ್ಥನೆಯನ್ನು ಮಾಡಿ. ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿ. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ನಲ್ಲೂ ಸಹ ಹಾಕಿರ್ತೇನೆ. ಅಲ್ಲಿ ನೀವು ಈ ಮಂತ್ರವನ್ನು ಸುಲಭವಾಗಿ ನೋಡಿಕೊಳ್ಳಬಹುದೆಂದು ಈ ಮಂತ್ರವನ್ನು ಜಪ ಮಾಡಿಕೊಳ್ಳಿ. ಖಂಡಿತವಾಗಿಯೂ ಕೂಡ ಈ ಮೇಷರಾಶಿಯವರು ಯಾವ ಯಾವ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಆ ಸಮಸ್ಯೆಗಳು ಸಂಪೂರ್ಣ ಪರಿಹಾರ ಆಗಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯಾಗುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತದೆ. ಮೇಷರಾಶಿಯವರಿಗೆ ಶುಭವಾಗಲಿ. ನೀವು ಮಾಡುವಂತಹ ಯಾವುದೇ ಕೆಲಸ ಕಾರ್ಯದಲ್ಲಿ ನಿಮಗೆ ಜಯ ಸಿಗಲೆಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.